ಹಾಯ್, ನಮಸ್ತೆ ಎಲ್ಲರಿಗೂ. ನಾನು ನಿಮ್ಮ Nandinilakshmipathi. Welcome back to my YouTube channel. So thank you so much. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ಲೈಕ್ ಮಾಡಿದ್ದೀರಾ, ಶೇರ್ ಮಾಡಿದ್ದೀರಾ, ಕಮೆಂಟ್ ಮಾಡಿದ್ದೀರಾ, ಎಲ್ಲರಿಗೂ ನನ್ನ ತುಂಬ ಹೃದಯ ಧನ್ಯವಾದಗಳು ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಏನು ಅಂತ ಹೇಳ್ತಾ ಇದ್ದೀನಿ, ಓಕೆನಾ? ಸೊ ಇವತ್ತಿನ ವಿಡಿಯೋ ಬಂದ್ಬಿಟ್ಟು ನಾನು ಹೋಮ್ ಲೋನ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಹೋಮ್ ಲೋನ್ ಅಂತ ಅಂದರೆ ಎಲ್ಲರಿಗೂ ಒಂದು ಸೈಟ್ ಇರುತ್ತೆ, ಮನೆ ಕಟ್ಟೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಇನ್ನು ಕೆಲವರು ಸ್ವಲ್ಪ ಅಮೌಂಟ್ ರೆಡಿ ಮಾಡ್ಕೊಂಡಿರ್ತೀರಾ, ಬಟ್ ಮನೆ ಕಟ್ಟು ಸ್ಟಾರ್ಟ್ ಮಾಡ್ಬೋದಾ, ನಮಗೆ ಬಡ್ಡಿ ಲೋನ್ ಸಿಗತ್ತಾ ಇಲ್ಲ, ಇನ್ನು ಮಿಕ್ಕಿದ ಅಮೌಂಟ್ ಏನು ಮಾಡಬೇಕು, ಮತ್ತು ಯಾವ ಬ್ಯಾಂಕಿಗೆ ಹೋಗಬೇಕು, ಎಲ್ಲಿ ಇಂಟ್ರೆಸ್ಟ್ ಕಮ್ಮಿ ಸಿಗುತ್ತೆ, ಮತ್ತು ಏನೆಲ್ಲ ಡಾಕ್ಯುಮೆಂಟ್ ಕೇಳ್ತಾರೆ, ಇದೆಲ್ಲ ಫುಲ್ಲು ಗೊಂದಲಗಳಿರುತ್ತೆ ಮತ್ತು ಕನ್ಫ್ಯೂಷನ್ಸ್ ಇರುತ್ತೆ. ಸೊ ಅದ್ರ ಬಗ್ಗೆ ನಾನು ಇವತ್ತು ಕ್ಲಾರಿಟಿ ಕೊಡ್ತಾ ಇದ್ದೀನಿ. ಏನದು ಅಂತ ಅಂದರೆ, ಹೌದು, ಸೊ ಹೋಮ್ ಲೋನ್ ಅಂತ ಅಂದರೆ ಹೋಮ್ ಲೋನ್ ಇಂಟ್ರೆಸ್ಟ್ ರೇಟ್ ಹಾಗೂ ಸ್ವಂತ ಮನೆ ಕಟ್ಟುವ ಪ್ಲ್ಯಾನ್ ಇದೆಯಾ, ಅತಿ ಕಡಿಮೆ ಬಡ್ಡಿಗೆ ಹೋಮ್ ಲೋನ್ ನೀಡುವ ಟಾಪ್ ಬ್ಯಾಂಕ್ಗಳು ಯಾವ್ಯಾವುದು? ಸೊ ಅದಕ್ಕಿಂತ ಮುಂಚೆ ನಾನು ಒಂದು ಎಕ್ಸ್ಪ್ಲೈನ್ ಮಾಡ್ತೀನಿ ನಿಮಗೆ. ಸೊ ಏನದು ಅಂದರೆ, ಏನಿದು ಗೃಹ ಸಾಲ ಅಂದರೆ, ಬ್ಯಾಂಕ್ ಲೋನ್ ಅಂದರೆ ಏನು? ಸರಳವಾಗಿ ಹೇಳುವುದಾದರೆ, ಹೊಸ ಮನೆ ಕಟ್ಟಲು ಕೊಳ್ಳಲು ಜಾಗ ತೆಗೆದುಕೊಂಡು ಮನೆ ಕಟ್ಟಲು ಅಥವಾ ಈಗಿರುವ ಮನೆಯನ್ನು ರಿಪೇರಿ ಮಾಡಲು, ದೊಡ್ಡದು ಮಾಡಲು, ಅಂದರೆ ಇವಾಗ ಗ್ರೌಂಡ್ ಫ್ಲೋರಲ್ಲಿ ಇರ್ತೀರಾ, ಫಸ್ಟ್ ಫ್ಲೋರು ಸೆಕೆಂಡ್ ಫ್ಲೋರ್ ಹಾಕಬೇಕು ಅಂತ ಇರ್ತೀರಾ, ಸೊ ಅದಕ್ಕೂ ಕೂಡ ನಿಮಗೆ ಸಾಲ ಸಿಗತ್ತೆ. ಮತ್ತು ಈವನ್ ಸೈಟ್ ತೊಗೊಳ್ಳೋದಕ್ಕೂ ನಿಮಗೆ ಸಾಲ ಸಿಗತ್ತೆ. ಮಾಡಲು ಬ್ಯಾಂಕ್ಗಳು ನೀಡುವ ಹಣಕಾಸಿನ ನೆರವೇ ಗೃಹ ಸಾಲ, ಓಕೆನಾ? ಸೊ ಇಲ್ಲಿ ನೀವು ಕೊಳ್ಳುವ ಮನೆಯೇ ಬ್ಯಾಂಕಿಗೆ ಆಧಾರವಾಗಿರುತ್ತದೆ. ಅಂದರೆ ನೀವು ಸೈಟ್ ತೊಗೋಬೇಕು ಅಂತಿದ್ದೀರಾ, ಹೊಸ ಮನೆ ಕಟ್ಟಬೇಕು ಅಂತಿದ್ದೀರಾ, ಅದೇ ಈ ಬ್ಯಾಂಕಿಗೆ ಆಧಾರ ಆಗುತ್ತದೆ. ಅಂದರೆ ನೀವು ಸಾಲ ತೀರಿಸುವವರೆಗೂ ಆ ಮನೆಯ ಪತ್ರಗಳು ಬ್ಯಾಂಕ್ ಬಳಿ ಭದ್ರವಾಗಿರುತ್ತದೆ. ಅಂದರೆ ಬ್ಯಾಂಕ್ನಲ್ಲಿ ನೀವು ಯಾವ ಬ್ಯಾಂಕಲ್ಲಿ ಸಾಲ ತಗೋಬೇಕು, ಮನೆ ಕಟ್ಟಬೇಕು ಅಂತ ಇರ್ತೀರ, ಆ ಬ್ಯಾಂಕ್ ಅವರು ನಿಮ್ಮ ಸೈಟ್ದಾಗಿರ್ಬೋದು, ಮನೆ ಪತ್ರ ಆಗಿರ್ಬೋದು, ಡಾಕ್ಯುಮೆಂಟ್ಸ್ನ ತೊಗೊಂಡಿರ್ತಾರೆ. ಒಂದು ವೇಳೆ ಸಾಲಗಾರ ಹಣ ಮರುಪಾವತಿಸಲು ವಿಫಲನಾದರೆ ಕಾನೂನಿನ ಪ್ರಕಾರ ಆಸ್ತಿಯನ್ನು ವಶಪಡಿಸಿಕೊಳ್ಳುವ ಹಕ್ಕು ಬ್ಯಾಂಕಿಗೆ ಇರುತ್ತದೆ. ಅಂದರೆ ಅರ್ಥ ಆಗಿರ್ಬೋದು ಅಂತ ಅನ್ಕೋತೀನಿ. ಏನಂತ ಅಂದರೆ, ಇನ್ ಕೇಸ್ ಆಫ್ ನೀವೇನಾದ್ರು ಲೋನ್ ಕಟ್ಟಿಲ್ಲ, ಡಿಸ್ಕಂಟಿನ್ಯೂ ಮಾಡ್ತೀರಾ, ಇಲ್ಲ ನಿಮಗೆ ಕಟ್ಟೋಕ್ಕಾಗದೇ ಇರ್ಬೋದು, ಆ ಥರ ಇಷ್ಟು ಅಂತ ನಿಮಗೆ ಆದ ಟೈಮ್ ಇರುತ್ತೆ. ಅದನ್ನು ಮೀರಿ ನೀವು ಕಟ್ಟಲಿಲ್ಲ ಅಂತ ಅಂದರೆ, 2 ತಿಂಗಳು, 3 ತಿಂಗಳು, 6 ತಿಂಗಳವರೆಗೂ ನೋಡ್ತಾರೆ. ಆಮೇಲೆ ಅವರು ನಿಮ್ಮನ್ನು ಮೀಟ್ ಮಾಡ್ತಾರೆ. ಮೀಟ್ ಮಾಡಿ ಈ ಥರ ಯಾಕೆ ಲೋನ್ ಕಟ್ಟಿಲ್ಲ ಏನು ಅಂತ ವಿಚಾರಿಸ್ತಾರೆ. ಮತ್ತು ಜಾಸ್ತಿ ಬಡ್ಡಿ ಬೆಳೆದಿದ್ರೆ ನಿಮಗೆ ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾರೆ. ಆಮೇಲೆ ನೀವು ಕಂಟಿನ್ಯೂ ಆಗಿ ಆ 6 ಮಂತ್ಸ್ದು ಏನು ಪೆಂಡಿಂಗ್ ಇಟ್ಕೊಂಡಿದ್ದೀರಾ, 3 ಮಂತ್ಸ್ ಏನು ಪೆಂಡಿಂಗ್ ಇಟ್ಕೊಂಡು ಕಟ್ಟಿದ್ರೆ ಕಂಟಿನ್ಯೂ ಮಾಡೋಕ್ಕೆ ಬಿಡ್ತಾರೆ. ಇಲ್ಲ ಅಂತ ಅಂದರೆ ಅವರು ನಿಮ್ಮ ಆಸ್ತಿ ಪತ್ರನ ವಶಪಡಿಸ್ಕೊಳ್ಳೋಕ್ಕೆ ಅವಶ್ಯಕತೆ ಇರುತ್ತೆ. ಅಂದರೆ ಅವ್ರಿಗೆ ಹಕ್ಕಿರುತ್ತೆ ಅದು ಬ್ಯಾಂಕ್ನವರಿಗೆ, ಓಕೆನಾ? ಸೊ ಬಡ್ಡಿ ದರ ಎಷ್ಟಿರುತ್ತೆ ಅನ್ನೋದು ಕ್ವಶನ್ ಇರುತ್ತೆ. ಅಂದರೆ ಇಂಟ್ರೆಸ್ಟ್ ರೇಟ್ ಹೇಗಿರುತ್ತೆ ಅನ್ನೋದು ಕ್ವಶನ್ ಇರುತ್ತೆ ನಿಮಗೆ. ಎಲ್ರಿಗೂ ಒಂದೇ ರೀತಿಯಲ್ಲಿ ಬಡ್ಡಿ ದರ ಇರುವುದಿಲ್ಲ. ಹೌದು, ನಿಮ್ಗೆಲ್ಲರಿಗೂ ಇವಾಗ ನಾನು ತೊಗೊಂಡ್ರೆ ನನಗೆ ಬೇರೆ ಥರ ಇಂಟ್ರೆಸ್ಟ್ ಇರುತ್ತೆ, ಅವ್ರು ತೊಗೊಂಡ್ರೆ ಅವ್ರಿಗೆ ಬೇರೆ ಇಂಟ್ರೆಸ್ಟ್. ಅಂದರೆ ಬ್ಯಾಂಕ್ನಲ್ಲಿ ಅವ್ರು ಏನು ಫಿಕ್ಸ್ ಮಾಡಿರ್ತಾರೋ ಅದೇ ಇರುತ್ತೆ. ಬಟ್ ನಿಮ್ಮ ಸ್ಯಾಲ್ರಿ ಮೇಲೆ ಮತ್ತು ನೀವು ಎಷ್ಟು ಅಮೌಂಟ್ ತೊಗೋತಾ ಇದ್ದೀರಾ ಅದ್ರ ಮೇಲೆ ನಿಮಗೆ ಇಂಟ್ರೆಸ್ಟ್ ರೇಟು ಸಮ್ ಚೇಂಜಸ್ ಆಗುತ್ತೆ ಕೆಲವೊಂದು ಬ್ಯಾಂಕಲ್ಲಿ.
ನಿಮ್ಮ ಕ್ರೆಡಿಟ್ ಸ್ಕೋರ್, ನಿಮ್ಮ ತಿಂಗಳ ಸಂಬಳ, ನೀವು ಮಾಡುವ ಕೆಲಸ ಮತ್ತು ಸಾಲದ ಮೊತ್ತದ ಮೇಲೆ ಬಡ್ಡಿ ದರ ನಿರ್ಧಾರವಾಗುತ್ತದೆ. ಸೊ ನಾನು ಹೇಳ್ದಂಗೆ ನಿಮ್ಮ ಸಿಬಿಲ್ ಸ್ಕೋರ್ ಚೆನ್ನಾಗಿರಬೇಕು ಮತ್ತು ನಿಮ್ಮ ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟಾಗಿರಬೇಕು. ಹಾಗೆ ನೀವು ತೊಗೊಳ್ತಾ ಇರೋ ಸ್ಯಾಲ್ರಿ ಮೇಲೂ ನಿಮ್ಮ ಲೋನ್ ಎಷ್ಟು ಕೊಡ್ಬೋದು ಮತ್ತು ಹೇಗೆ ನಿಮಗೆ ಎಷ್ಟು ಇಂಟ್ರೆಸ್ಟ್ ಬೀಳುತ್ತೆ ಮತ್ತು ನಿಮಗೆ ಎಷ್ಟು ಅಮೌಂಟ್ ಲೋನ್ ಸ್ಯಾಂಕ್ಷನ್ ಆಗುತ್ತೆ ಅನ್ನೋದನ್ನೆಲ್ಲ ಡಿಸೈಡ್ ಆಗೋದು ನಿಮ್ಮ ಸ್ಯಾಲ್ರಿ ಹಾಗೂ ನಿಮ್ಮ ಸಿಬಿಲ್ ಸ್ಕೋರ್, ಮೇಯ್ನ್ ನಿಮ್ಮ ಸಿಬಿಲ್ ಸ್ಕೋರ್ ಮೇಲೆ ಬೀಳತ್ತೆ, ಓಕೆನಾ? So home loan interest rate, ಪ್ರಮುಖ ಬ್ಯಾಂಕಲ್ಲಿ ಬಡ್ಡಿ ದರ ಪಟ್ಟಿ, ಅದನ್ನು ಹೇಳ್ತೀನಿ, ಯಾವ್ಯಾವ ಬ್ಯಾಂಕಲ್ಲಿ ನಿಮಗೆ ಎಷ್ಟೆಷ್ಟು ಇಂಟ್ರೆಸ್ಟ್ ಇರುತ್ತೆ ಅಂತ. ಸೊ ಮೊದಲಿಗೆ ಇಂಡಿಯನ್ ಬ್ಯಾಂಕ್ ಬಂದ್ಬಿಟ್ಟು ನಿಮಗೆ 7.40% ಇರುತ್ತೆ ಇಂಟ್ರೆಸ್ಟು. ಕೆನರಾ ಬ್ಯಾಂಕಲ್ಲಿ ಬಂದ್ಬಿಟ್ಟು ನಿಮಗೆ ಸೇಮ್ 7.40% ಇರುತ್ತೆ. ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ನಿಮಗೆ 1% ಜಾಸ್ತಿ ಆಗುತ್ತೆ, ಅಂದರೆ 7.50% ಆಗುತ್ತೆ, ಏಳುವರೆ, ಓಕೆನಾ? ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಏಳುವರೆ, 7.50% ಆಗುತ್ತೆ. ಪಂಜಾಬಲ್ಲಿ ನಿಮಗೆ ಸೇಮ್ 7.50, 7.55 ಇರುತ್ತೆ. IDBI ಬ್ಯಾಂಕಲ್ಲಿ ಬಂದ್ಬಿಟ್ಟು 7.55% ಇರುತ್ತೆ. HDFCನಲ್ಲಿ ಬಂದ್ಬಿಟ್ಟು ನಿಮಗೆ 7.90, ಸ್ವಲ್ಪ ಜಾಸ್ತಿ ಇದೆ HDFCನಲ್ಲಿ. ಕೊಟ್ಯಾಕ್ ಮಹೀಂದ್ರ ಬ್ಯಾಂಕಲ್ಲಿ, HDFCನಲ್ಲಿ, RBIಯಲ್ಲಿ ನಿಮಗೆ ಸೇಮ್ ಬರುತ್ತೆ. ಆದರೆ ಕೊಟ್ಯಾಕ್ ಬ್ಯಾಂಕು, HDFC 7.90 ಇದ್ದರೆ ನಿಮಗೆ ಆಕ್ಸಿಸ್ ಬ್ಯಾಂಕು, RBL bank ಬಂದ್ಬಿಟ್ಟು ನಿಮಗೆ 8.20% ಇರುತ್ತೆ. ಅದೆಲ್ಲ ಸ್ವಲ್ಪ ಹೈಯರ್ ಬ್ಯಾಂಕ್ಸಸ್ ಎಲ್ಲ ನಿಮಗೆ ಜಾಸ್ತಿ ಇಂಟ್ರೆಸ್ಟ್ ರೇಟ್ ಇರುತ್ತೆ. ಹಾಗೆ ICICI ಬ್ಯಾಂಕಲ್ಲಿ ನಿಮಗೆ ಇನ್ನೂ ಜಾಸ್ತಿ ಇರುತ್ತೆ, 8.75% ಇರುತ್ತೆ. IDFCನಲ್ಲಿ ಬಂದ್ಬಿಟ್ಟು ನಿಮಗೆ 8.85% ಇರುತ್ತೆ. ಹಾಗೆ ಗೃಹ ಸಾಲ ನೀಡುವ ಹಣಕಾಸು ಸಂಸ್ಥೆಗಳು ಯಾವುದ್ಯಾವುದು? ಕೆಲವೊಂದು ಸಂಸ್ಥೆಗಳು ಬರುತ್ತೆ ನಿಮಗೆ. ಯಾವುದು ಅದು ಸಂಸ್ಥೆಗಳು ಅಂತ ಅಂದರೆ ಈ ಬ್ಯಾಂಕ್ ಅಲ್ಲ, ನೀವೆಲ್ಲ ಕೇಳಿರ್ಬೋದು ಇವಾಗ ಬಜಾಜ್ ಫೈನಾನ್ಸ್, ಟಾಟಾ ಕ್ಯಾಪಿಟಲ್ ಅದೆಲ್ಲ ಬಂದ್ಬಿಟ್ಟು ಒಂದು ಸಂಸ್ಥೆಗಳು. ಅದು ಹೇಗೆ ಕೊಡ್ತಾರೆ ಅಂತ ಹೇಳ್ತೀನಿ. ಬಜಾಜ್ ಹೌಸಿಂಗ್ ಫೈನಾನ್ಸ್ ಅವರು ಬಂದ್ಬಿಟ್ಟು ನಿಮಗೆ 7.45 ಕೊಡ್ತಾರೆ. ಅಂದರೆ ಇಂಡಿಯನ್ ಬ್ಯಾಂಕಲ್ಲಿ 7.40 ಇದೆ, ಇಲ್ಲಿ ಇನ್ನೊಂದು 5% ಎಕ್ಸ್ಟ್ರಾ ಅಷ್ಟೇ. ಬಟ್ ಆಲ್ಮೋಸ್ಟ್ ನಿಮಗೆ ಬಜಾಜ್ ಫೈನಾನ್ಸು ಮತ್ತು ಇಂಡಿಯನ್ ಬ್ಯಾಂಕು ಇದೆಲ್ಲ ಸೇಮ್ ಬರುತ್ತೆ. ಹಾಗೆ ಟಾಟಾ ಕ್ಯಾಪಿಟಲ್ ಹೌಸಿಂಗ್ 7.75, ಇದು ಕೂಡ ನಿಮಗೆ ಒಂದು 2 to 3% extra ಆಗುತ್ತೆ. 40% ಅದರಲ್ಲಿರೋದು 7.45 ಆದರೆ ಇದರಲ್ಲಿ ಬಂದ್ಬಿಟ್ಟು 7.75, ಅಂದರೆ 25% ನಿಮಗೆ ಎಕ್ಸ್ಟ್ರಾ ಬೀಳುತ್ತೆ. ಗೋದ್ರೇಜ್ housing finance 7.75, home first finance 8% ಬರುತ್ತೆ ನಿಮಗೆ ಬ್ಯಾಂಕ್ ಇಂಟ್ರೆಸ್ಟು. ಜಿಯೋ ಹೌಸಿಂಗ್ ಫೈನಾನ್ಸ್ 8.20%. ನಾನು ಇಲ್ಲಿ ಸೈಡಲ್ಲಿ ಲಿಸ್ಟ್ ಹಾಕ್ತಾ ಇದ್ದೀನಿ ನೋಡಿ, ನಿಮಗೆ ಯಾವ್ಯಾವ ಬ್ಯಾಂಕ್ಗಳು ಎಷ್ಟೆಷ್ಟು ಅಂತ. ನೀವು ಬೇಕಾದ್ರೆ ಇದನ್ನೆಲ್ಲ ನೋಟ್ ಡೌನ್ ಮಾಡಿಕೊಂಡು ನೀವು ಯಾವ ಆಲ್ರೆಡಿ ನಿಮ್ಮ ಅಕೌಂಟ್ ಇದೆ ಆ ಬ್ಯಾಂಕ್ಗಳಲ್ಲಿ ನೀವು ಚೆಕ್ ಮಾಡ್ಕೊಂಬರ್ಬೋದು. ಸೊ PNB housing finance ಅಂತ ಇದೆ, ಅದು 8.25%. L&T ಅಂತ ಬರುತ್ತೆ, 8.70. L&T ಬಂದ್ಬಿಟ್ಟು ನಿಮ್ಗೆ ಆಲ್ಮೋಸ್ಟು ಫಸ್ಟು ಸ್ಟಾರ್ಟಿಂಗ್ ಇದ್ದಿದ್ದು ಈ ಬೈಕ್ಸ್ ಎಲ್ಲ, ಬೈಕ್ ಶೋರೂಮ್ಗೆಲ್ಲ ಹೋಗಿ ಪರ್ಚೇಸ್ ಮಾಡ್ತೀರಲ್ಲ ನೀವು, ಅಲ್ಲಿ ಜಾಸ್ತಿ ಇರ್ತಿತ್ತು L&T ಅದೆಲ್ಲ, L&T.
ಸಾಮಾನ್ಯ ಕ್ಯಾಪಿಟಲ್ ಅಂದರೆ ಟಾಟಾ ಕ್ಯಾಪಿಟಲ್ಲು, ಕ್ಯಾಪಿಟಲ್ ಈ ಥರದ್ದೆಲ್ಲ ಬರುತ್ತಲ್ಲ, ಅಲ್ಲಿ ಬಂದ್ಬಿಟ್ಟು 8.75% ಕೊಡ್ತಾರೆ ನಿಮಗೆ, ಓಕೆನಾ? ಸೊ ಓದುಗರಿಗೆ ಕಿವಿ ಮಾತು ಇದೊಂದು ಏನಂತ ಅಂದರೆ, ಈ ಪಟ್ಟಿಯಲ್ಲಿ ಇವಾಗ ನಾನು ಏನು ಲಿಸ್ಟ್ ಇದೀನಲ್ಲ ಅವರಿಗೆ ಹೇಳ್ತಾ ಇದ್ದೀನಿ. ಈ ಪಟ್ಟಿಯಲ್ಲಿರುವ ಬಡ್ಡಿ ದರಗಳು 9% ಅಂದರೆ 9%ಗಿಂತ ಕಡಿಮೆ ಇವೆಯಾದರೂ ಇವು ಆರಂಭಿಕ ದರಗಳು ಆಗಿವೆ. ಅಂದರೆ ನಿಮಗೆ ಸ್ಟಾರ್ಟಿಂಗ್ ಅಷ್ಟೇ ಅದು. ಅದು ನಿಮ್ಮ ಸಿಬಿಲ್ ಸ್ಕೋರು ಆ್ಯಂಡ್ ನಿಮ್ಮ ಸ್ಯಾಲ್ರಿ ಮೇಲೂ ಕೂಡ ಅದು ನಿಮಗೆ ಡಿಪೆಂಡ್ ಆಗುತ್ತೆ, ಓಕೆನಾ? ನಿಮ್ಮ ಸಿಬಿಲ್ ಸ್ಕೋರ್ 750ಕ್ಕಿಂತ ಕಡಿಮೆ ಇದ್ದರೆ ಬ್ಯಾಂಕ್ಗಳಲ್ಲಿ 9%ಗಿಂತ ಹೆಚ್ಚು ಬಡ್ಡಿ ವಿಧಿಸುವ ಸಾಧ್ಯತೆ ಇರುತ್ತದೆ. ಅಂದರೆ ನಿಮ್ಮ ಸಿಬಿಲ್ ಸ್ಕೋರ್ 750ಗಿಂತ ಕಮ್ಮಿ ಇದ್ದರೆ ಅವರು ಜಾಸ್ತಿ ಇಂಟ್ರೆಸ್ಟ್ ತೊಗೊತಾರೆ ನಿಮಗೆ. ಇದೆಲ್ಲ ಬಂದ್ಬಿಟ್ಟು ನಿಮಗೆ 900 ಈ ಥರ ಎಲ್ಲ ಸಿಬಿಲ್ ಸ್ಕೋರ್ ತುಂಬ ಚೆನ್ನಾಗಿ ಇಟ್ಕೊಂಡಿದ್ರೆ ನೀವು, ನಾನೇನು ಹೇಳಿದೆ ಆ ಬಡ್ಡಿ ದರಗಳು ಬ್ಯಾಂಕ್ನಲ್ಲಿ ಏನು ಕೊಡ್ತಾರೋ ಅದು ಸಿಗುತ್ತೆ. ಇನ್ ಕೇಸ್ ಆಫ್ ನಿಮಗೆ ಕೆಲವ್ರಿಗೆ ಮಿನಿಮಮ್ 750 ಅಷ್ಟು, 600, 750 ಆ ಥರ ಎಲ್ಲ ಇರುತ್ತೆ. ಬಟ್ ಆದರೂ ಅವ್ರು ಚೆನ್ನಾಗಿ ಕಟ್ಕೊಂಡು ಹೋಗಿರ್ತಾರೆ. ಕೆಲವೊಂದೆಲ್ಲೋ ಮಿಸ್ ಆಗಿರುತ್ತೆ, ಕ್ರೆಡಿಟ್ ಕಾರ್ಡ್ ಲೋನ್ಸು ಅದು ಇದು, ಅವ್ರಿಗೆ ಸಿಬಿಲ್ ಸ್ಕೋರ್ ಕಮ್ಮಿ ಆಗಿರುತ್ತೆ. ಅಂಥವರಿಗೆ ಬಂದ್ಬಿಟ್ಟು ನಿಮಗೆ ಸ್ವಲ್ಪ 9% ಆ ಥರ ಸಿಗುತ್ತೆ, ಓಕೆನಾ? ಸೊ ಇಲ್ಲಿ ನೀಡಲಾಗಿರೋ ಬ್ಯಾಂಕ್ಗಳ ಪಟ್ಟಿಯನ್ನು ಹೊರತುಪಡಿಸಿ ಇನ್ನು ಕೇವಲ ಬ್ಯಾಂಕ್ಗಳ ಕಡಿಮೆ ಬಡ್ಡಿ ದರಕ್ಕೆ ಗೃಹ ಸಾಲ ನೀಡುತ್ತದೆ. ನೀವು ಒಮ್ಮೆ ಬ್ಯಾಂಕ್ ಭೇಟಿ ನೀಡಿ ವಿಚಾರಿಸಬಹುದು. ಅಂದರೆ ನೀವು ಇವಾಗ ನಿಮ್ಗೆ ಅದಕ್ಕಿಂತ ಕಮ್ಮಿನೂ ಸಿಗ್ಬೋದು, ಹೇಳೋಕ್ಕಾಗಲ್ಲ. ಯಾಕೆ ಅಂತಂದರೆ ನೀವು ಚೆನ್ನಾಗಿ ಲೋನ್ಸ್ ಎಲ್ಲ ಹಳೇದೆಲ್ಲ ಕಟ್ಕೊಂಡು ಹೋಗಿದ್ರೆ, ಹಾಗೆ ನಿಮ್ಮ ಸಿಬಿಲ್ ಸ್ಕೋರ್ ತುಂಬ ಚೆನ್ನಾಗಿದ್ದರೆ, ನಿಮ್ಮ ಸ್ಯಾಲ್ರಿನೂ ಕೂಡ ಚೆನ್ನಾಗಿದ್ದರೆ ನಿಮಗೆ ಇನ್ನೂ ಕಮ್ಮಿಗೆ ಸಿಗುತ್ತೆ. ಮತ್ತು ಅಮೌಂಟು ಕೂಡ, ಮೊತ್ತ ಕೂಡ ಜಾಸ್ತಿ ಆಗುತ್ತೆ. ನೀವೇನು ಎಕ್ಸ್ಪೆಕ್ಟ್ ಮಾಡಿದ್ರೆ ಅದಕ್ಕಿಂತ ಜಾಸ್ತಿ ಕೂಡ ತೊಗೋಬೋದು ಲೋನ್ನ, ಓಕೆನಾ? ನೀವು ಖಾತೆ ಹೊಂದಿರುವ ಬ್ಯಾಂಕ್ ಜೊತೆಗೆ ನಿಮ್ಮ ವ್ಯವಹಾರ ಮತ್ತು ಕ್ರೆಡಿಟ್ ಕಾರ್ಡ್ ಸ್ಕೋರ್ ಉತ್ತಮವಾಗಿದ್ದರೆ ಅಧಿಕಾರಿಗಳೊಂದಿಗೆ ಚರ್ಚಿಸಿದರೆ ಅವರು ಬಡ್ಡಿ ದರ, ಪ್ರಪೋಸಿಂಗ್ ಶುಲ್ಕ ಕಡಿಮೆ ಮಾಡಬಹುದು. ನೋಡಿ, ನಾನು ಆವಾಗಲೇ ಹೇಳಿದೆ, ನೀವು ಕ್ರೆಡಿಟ್ ಕಾರ್ಡ್ನ ಕರೆಕ್ಟಾಗಿ ಪೇ ಮಾಡ್ಕೊಂಡು ಹೋಗಿದ್ರೆ, ಯೂಸ್ ಮಾಡಿರೋದನ್ನು, ಹಾಗೆ ಯಾವ್ದಾದ್ರು ಹಳೆ ಲೋನ್ಸ್ ಇದ್ದರೆ ಅದನ್ನು ಕರೆಕ್ಟಾಗಿ ಕಟ್ಕೊಂಡು ಹೋಗಿದ್ರೆ, ಮಂತ್ಲಿ ಮಂತ್ಲಿ ಡೇಟ್ ಮಿಸ್ ಮಾಡದೆ ಮತ್ತು ಯಾವ ಮಂತು ಮಿಸ್ ಮಾಡದೆ ನೀವು ಕಟ್ಕೊಂಡು ಹೋಗಿದ್ರೆ ನಿಮಗೆ ಈಸಿಯಾಗಿ ಲೋನ್ ಸಿಗುತ್ತೆ, ಓಕೆನಾ? ಸಾಲ ಪಡೆಯಲು ಇರಬೇಕಾದ ಅರ್ಹತೆಗಳೇನು? ಸೊ ಇವಾಗ ಏನೋ ಸಾಲ ಕೊಟ್ಬಿಡ್ತಾರೆ ಬ್ಯಾಂಕ್ ಲೋನು, ಅದಕ್ಕೆ ಕೆಲವೊಂದು ಡಾಕ್ಯುಮೆಂಟ್ಸ್ ಕೊಡೋದು ತುಂಬಾ ಕಷ್ಟ ಆಗುತ್ತೆ. ಸೊ ಅದೇನೇನು ಡಾಕ್ಯುಮೆಂಟ್ಸು ಮತ್ತು ಎಷ್ಟು ಏಜ್ ಇರಬೇಕು ನಿಮಗೆ, ಆದಾಯ ಎಷ್ಟಿರಬೇಕು, ಕೆಲಸದ ಅನುಭವ ಹೇಗಿರಬೇಕು ಅನ್ನೋದನ್ನೆಲ್ಲ ಎಕ್ಸ್ಪ್ಲೈನ್ ಮಾಡ್ತೀನಿ. ಏನು ಕೆಲಸದ ಅನುಭವ ಅಂದರೆ, ಇವಾಗ ನನಗೆ 20 ವರ್ಷ ಇರುತ್ತೆ, ನಾನು ಹೋಗಿ ಲೋನ್ ಕೊಡಿ, ನಾನು ಮನೆ ಕಟ್ಟಬೇಕು, ನನಗೆ ಸಂಬಳ ಜಾಸ್ತಿ ಅಂತಂದರೆ ಕೊಟ್ಬಿಡ್ತಾರಾ? ಇಲ್ಲ. ಅದಕ್ಕೂ ಒಂದು ವಯಸ್ಸಿನ ಮತ್ತು ಎಕ್ಸ್ಪೀರಿಯನ್ಸ್ ಅಂತ ಇರುತ್ತೆ. ನಾವು ಕರೆಕ್ಟಾಗಿ ಎಲ್ಲ ಲೋನ್ಸು ತೊಗೊಂಡು ಕಟ್ಕೊಂಡು ಹೋಗ್ತಾ ಇದ್ದರೆ ಅದೇ ನಮಗೆ ಎಕ್ಸ್ಪೀರಿಯನ್ಸು. ಅದ್ರ ಬೇಸಿಸ್ ಮೇಲೆ ನಮಗೆ ಅವರು ಲೋನ್ನ ಕೊಡೋಕ್ಕೆ ಡಿಸೈಡ್ ಮಾಡ್ತಾರೆ, ಓಕೆನಾ? ಸೊ ವಯಸ್ಸು ಬಂದ್ಬಿಟ್ಟು ಕನಿಷ್ಠ 18 ವರ್ಷ ತುಂಬಿರಬೇಕು. ಕೆಲವು ಬ್ಯಾಂಕ್ಗಳಲ್ಲಿ 21 ವರ್ಷ. ಸಾಲ ತೀರುವ ಹೊತ್ತಿಗೆ ಗರಿಷ್ಠ 70 ವರ್ಷ ಮೀರಿರಬಾರದು. ಅಂದರೆ ಇನ್ ಕೇಸ್ ಆಫ್ ಇವಾಗ ಮನೆ ಕಟ್ಟೋರು, ಇವಾಗ ಎಕ್ಸಾಂಪಲ್ಲು ನನಗೆ ಒಂದು 40 ವರ್ಷ ಅಂತ ಅಂದ್ಕೊಳ್ಳಿ, ಇನ್ನು 20 ಇಲ್ಲ 30 ವರ್ಷ ಅಷ್ಟರಲ್ಲಿ ನಾವು ಲೋನ್ನ ತೊಗೊಂಡಿರ್ತೀವಿ. ಅಂದರೆ EMI ಹಾಕಿಸ್ಕೊಂಡಿರ್ತೀವಿ. ಒಂದು ಒಂದು 10 ವರ್ಷ, 15 ವರ್ಷ ಈ ಥರ ಜಾಸ್ತಿ ಲಾಂಗ್ ಟರ್ಮ್ ತೊಗೊಂಡಿರ್ತಾರಲ್ಲ, ಅಂಥವರಿಗೆ 70 ವರ್ಷ ಮೀರಿರಬಾರ್ದು. ಇವಾಗ ಅವರು ಇವಾಗ 50 ಇಯರ್ಸ್ ಅವರಿಗೂ ಕೊಡ್ತಾರೆ. ಬಟ್ ಅವ್ರಿಗೇನಾದ್ರು ಸ್ಯಾಲ್ರಿ ಮತ್ತು ಏನಾದರೂ ಅಕೌಂಟ್ ಅಂದರೆ ಅವ್ರದ್ದು ಅಕೌಂಟ್ ಡೀಟೇಲ್ಸ್ ನೋಡ್ತಾರೆ. ಏನಾದರೂ ಕ್ರೆಡಿಟ್ ಆಗಿರುತ್ತಲ್ಲ ಅವರಿಗೆ ಮಂತ್ಲಿ ಮಂತ್ಲಿ ಯಾವುದೋ ಅವ್ರಿಗೊಂದು ಬೇಸಿಂದ ಅಮೌಂಟ್ ಬರ್ತಾ ಇರುತ್ತೆ, ಸ್ಯಾಲ್ರಿ ಅಂತಲೇ ಅಲ್ಲ. ಸ್ವಲ್ಪ ಎಕ್ಸ್ಪೀರಿಯನ್ಸ್ ಆಗಿರೋರು, ಗೌರ್ಮೆಂಟ್ ಜಾಬ್ ಎಂಪ್ಲಾಯ್ ಇರೋರು, ಇಲ್ಲ ಸ್ವಲ್ಪ ಕೆಲವರು ದುಡ್ಡು ಸೇವಿಂಗ್ ಮಾಡಿರೋರಿಗೆಲ್ಲ ಸಮ್ ಇಂಟ್ರೆಸ್ಟು ಇನ್ಶೂರೆನ್ಸಿಂದ ಈ ಥರದ್ದೆಲ್ಲ ಬರುತ್ತೆ. ಅಂಥವ್ರಿಗೂ ಕೂಡ ಲೋನ್ಸ್ ಕೊಡ್ತಾರೆ. ಬಟ್ ಏನಂತಂದರೆ ಅವ್ರಿಗೆ source of income monthly monthly ಇಷ್ಟು ಅಂತ ಬಂದು ಬೀಳ್ತಾ ಇರುತ್ತೆ ಅಕೌಂಟ್. ಅಂಥವ್ರಿಗೆ ಅಕೌಂಟ್ ಸ್ಟೇಟ್ಮೆಂಟ್ ಚೆಕ್ ಮಾಡಿ ಅವರಿಗೂ ಕೂಡ ಲೋನ್ಸ್ ಕೊಡ್ತಾರೆ. ಸೊ 50 ಇಯರ್ಸ್ ಆಗಿದ್ರು ನೀವೇನು ಹೆದರ್ಕೋಬೇಡಿ, ಒಂದು 40-50 ಇಯರ್ಸ್ ಆಗಿದ್ರು ಹೆದರ್ಕೋಬೇಡಿ, ನಿಮಗೆ ಲೋನ್ ಸಿಗುತ್ತೆ, ಓಕೆನಾ? ಸೊ ಕ್ರೆಡಿಟ್ ಸ್ಕೋರ್, ನಿಮ್ಮ ಸಿಬಿಲ್ ಸ್ಕೋರ್ 730 ಅದಕ್ಕಿಂತ ಹೆಚ್ಚು ಇದ್ದರೆ ಕಡಿಮೆ ಬಡ್ಡಿಗೆ ಸಾಲ ಸಿಗುವುದು ಸಾಧ್ಯತೆ ಹೆಚ್ಚು. ನೋಡಿ, ನಾನು ಆವಾಗಲೇ ಹೇಳ್ದಂಗೆ ನೀವು 750, 730 ನಿಮಗಿದ್ರೆ ನಿಮಗೆ ಜಾಸ್ತಿ ಆಫರ್ ಸಿಗುತ್ತೆ. ಅಂದರೆ ಬ್ಯಾಂಕಲ್ಲಿ ಇಂಟ್ರೆಸ್ಟ್ ಕಮ್ಮಿ ಇರುತ್ತೆ, ಫೆಸಿಲಿಟಿ ಜಾಸ್ತಿ ಇರುತ್ತೆ ಮತ್ತು ಅತಿ ಹೆಚ್ಚು ಲೋನು ಕೂಡ ಸಿಗ್ಬೋದು ನಿಮಗೆ. ಆದಾಯ ತಿಂಗಳಿಗೆ ಕನಿಷ್ಠ ಅಟ್ಲೀಸ್ಟ್ 25,000 ಇರಬೇಕು ಸ್ಯಾಲ್ರಿ. ಇದು ಸ್ಥಳ ಮತ್ತು ಬ್ಯಾಂಕ್ ಮೇಲೆ ಬದಲಾಗುತ್ತದೆ. ಅಂದರೆ ನೀವು ಯಾವ ಏರಿಯಾದಲ್ಲಿ ಇರ್ತೀರಾ, ನೀವು ಯಾವ ಇದರಲ್ಲಿ ಇರ್ತೀರಾ, ಅದು ಕೂಡ ಸ್ವಲ್ಪ ಚೇಂಜಸ್ ಆಗುತ್ತೆ. ಅಂದರೆ ನೀವು ಯಾವ ಬ್ಯಾಂಕಲ್ಲಿ ಸಾಲ ಪಡಿತಾ ಇದ್ದೀರಾ, ನೀವು ಯಾವ ಯಾವ ಏರಿಯಾದಲ್ಲಿ ಇರ್ತೀರಾ, ಅದನ್ನು ನಿಮ್ಮ ಮೇಲೆ. ಮತ್ತು ಸ್ಯಾಲ್ರಿ ಬಂದ್ಬಿಟ್ಟು ಕಂಪಲ್ಸರಿ ಇವಾಗಿನ ಇದಕ್ಕೆ ಮನೆ ಲೋನ್ ತೊಗೋಬೇಕು ಅಂದರೆ 25,000 ನಿಮಗೆ ಮಿನಿಮಮ್ ಸ್ಯಾಲ್ರಿ ಇರಬೇಕು. ಇಲ್ಲ ನಿಮ್ಮ ಏನಾದರೂ ಬಿಸ್ನೆಸ್ ಮಾಡ್ತಾ ಇದ್ದೀರಾ ಅಂದರೆ ಅದರದ್ದು ಅಕೌಂಟ್ ಅವರು ಚೆಕ್ ಮಾಡ್ತಾರೆ, ಇಲ್ಲಾಂದರೆ IT returns ಕೇಳ್ತಾರೆ. ಸೊ ಇದಕ್ಕೆಲ್ಲ ಸಂಬಂಧಪಟ್ಟಂಗೆ ಬೇಸಿಸ್ ಮೇಲೆ ನಿಮಗೆ ಅವರು ಹೋಮ್ ಲೋನ್ನ ಕೊಡ್ತಾರೆ. ಕೆಲಸದ ಅನುಭವ, ಸಂಬಳ ಪಡೆಯಬೇಕಾದರೆ ಕನಿಷ್ಠ 2 ವರ್ಷ ಕೆಲಸದ ಅನುಭವ. ಸ್ವಂತ ಬಿಸ್ನೆಸ್ ಮಾಡುವವರಿಗೆ 3 ವರ್ಷ ಆದಾಯ ತೆರಿಗೆ ದಾಖಲೆ ಇರಬೇಕು. ನೋಡಿ, ಇವಾಗ ಎಕ್ಸಾಂಪಲು, ಈಗ ಬಿಸ್ನೆಸ್ ಏನಾದರೂ ಮಾಡ್ತಾ ಇರ್ತಾರೆ, ಅವ್ರಿಗೆ ಆದಾಯ ಚೆನ್ನಾಗಿರುತ್ತೆ ಮಂತ್ಲಿ ಮಂತ್ಲಿ ಇನ್ಕಮ್ಮು ಅಂತ ಅಂದರೆ ಅವ್ರದ್ದು 2 ಇಯರ್ಸ್ದು IT returns ಕೊಡಬೇಕಾಗುತ್ತೆ. 2 ಇಯರ್ಸ್ IT returns ಏನಾದರೂ ಚೆನ್ನಾಗಿತ್ತು ಅಂತಂದರೆ ಅದ್ರ ಬೇಸಿಸ್ ಮೇಲೂ ನಿಮಗೆ ಸ್ಯಾಲ್ರಿ ಸಿ ಸಾರಿ ಲೋನ್ ಸಿಗುತ್ತೆ, ಓಕೆನಾ? ಕೇವಲ ಬಡ್ಡಿ ದರವಷ್ಟೇ ಅಲ್ಲ, ಈ ಶುಲ್ಕಗಳು ಬಗ್ಗೆಯೂ ಗಮನವಿರಲಿ. ಗೃಹ ಸಾಲ ತೆಗೆದುಕೊಳ್ಳುವಾಗ ಬಡ್ಡಿ ದರದ ಜೊತೆಗೆ ಇತರ ಖರ್ಚುಗಳನ್ನು ನೋಡುವುದು ಮುಖ್ಯ. ಹೌದು. ಸೊ ನೀವು ಹೋಮ್ ಲೋನ್ ತೊಗೊಂಡ್ಬಿಡ್ತೀರಾ, ಇವಾಗ ಒಂದು 50 ಲಕ್ಷಕ್ಕೆ ಹಾಕ್ತಾ ಇದ್ದೀರಾ, ಬೇಡ, ಒಂದು 20 ಲಕ್ಷ ತೊಗೊಳ್ಳೋಣ. ಒಂದು 20 ಲಕ್ಷಕ್ಕೆ ನೀವು ಲೋನ್ ತೊಗೊಂಡ್ಬಿಡ್ತೀರಾ ಅಂತ ಅಂದರೆ ನಿಮ್ಗೇನು ಡೈರೆಕ್ಟಾಗಿ ಅವ್ರು 20 ಲಕ್ಷನ ಅಕೌಂಟಿಗೆ ಕ್ರೆಡಿಟ್ ಮಾಡಲ್ಲ. ಅದಕ್ಕೆ ಕೆಲವೊಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಇದೆ. ಪ್ರಪೋಸಿಂಗ್ ಫೀಸ್ ಅಂತ ಇರುತ್ತೆ, ಪ್ರೀ ಪೇಮೆಂಟ್ ಚಾರ್ಜಸ್ ಅಂತ ಇರುತ್ತೆ, ಮತ್ತು ಇತರೆ ಅಂತಂದರೆ ಸಮ್ ಇನ್ಶೂರೆನ್ಸ್ ಇರುತ್ತೆ. ಇನ್ ಕೇಸ್ ಆಫ್ ನಾವು ಈಗ ಮನೆ ಕಟ್ತಾ ಇರ್ತೀವಿ, ನಾವು ಏನಾದರೂ ಮನೆ ಕಟ್ಟು ಕಂಪ್ಲೀಟ್ ಆಗಿರುತ್ತೆ, ಲೋನ್ ಕಟ್ಕೊಂಡು ಹೋಗ್ತಾ ಇರ್ತೀವಿ. ಇನ್ ಕೇಸ್ ಆಫ್ ನಮ್ಮ ಮಧ್ಯದಲ್ಲಿ ಏನಾದರೂ ಆಯಿತು ಅಂದಾಗ ಇನ್ಶೂರೆನ್ಸ್ ಅಂತ ಇರುತ್ತೆ. ಸೊ ಆ ಇನ್ಶೂರೆನ್ಸ್ ಅವರು ಅವ್ರಿಗೆ ಪೇ ಮಾಡ್ತಾರೆ, ಓಕೆನಾ? ಸೊ ಅಂಥದ್ದೆಲ್ಲ ಆಲ್ರೆಡಿ ನೀವು ಬ್ಯಾಂಕ್ಗೆ ಹೋಮ್ ಲೋನ್ ತೊಗೊಳ್ಬೇಕಾದ್ರೆ ನೀವು ಸಿಗ್ನೇಚರ್ ಮಾಡ್ತೀರಾ. ಅಂದರೆ ನಿಮ್ಮ ಲೋನ್ ನಿಮಗೆ ಅಮೌಂಟ್ ಬರಬೇಕಂದ್ರೆ, ಕ್ರೆಡಿಟ್ ಆಗಬೇಕಾದ್ರೆ ಅವರು ಕೆಲವೊಂದು ರೂಲ್ಸ್ ರೆಗ್ಯುಲೇಷನ್ಸ್ ಹೇಳಿರ್ತಾರಲ್ವ, ಅದರಲ್ಲಿ ಆಲ್ರೆಡಿ ಸೈನ್ ಮಾಡಿಸ್ಕೊಂಡು ಇಷ್ಟು ಅಮೌಂಟ್ ಅಂತ ಕಟ್ ಮಾಡ್ಕೊಂಡಿರ್ತಾರೆ, ಓಕೆನಾ? ಸೊ ಹಾಗೆ ಪ್ರಪೋಸಿಂಗ್ ಫೀಸ್ ಅಂದ್ರೆ ಏನು? ಸಾಲದ ಮೊತ್ತ 1% ಇಂದ ಹಿಡಿದು 2% ಹಣವನ್ನು ಪ್ರಪೋಸಿಂಗ್ ಶುಲ್ಕವಾಗಿ ಬ್ಯಾಂಕ್ಗಳು ಪಡೆಯುತ್ತದೆ. ನೀವೀಗ ಪ್ರೊಸೆಸಿಂಗ್ ಚಾರ್ಜ್ ಅಂತ ಎಲ್ಲ ಕೇಳಿದ್ದೀರಾ ಬಜಾಜ್ ಫೈನಾನ್ಸಲ್ಲಿ, ಅದೇ ಇದು ಪ್ರೊಸೆಸಿಂಗ್ ಚಾರ್ಜಸ್, ಓಕೆನಾ? ಇದು ಪ್ರೊಸೆಸಿಂಗ್ ಚಾರ್ಜಸ್ ಬಂದ್ಬಿಟ್ಟು ಪ್ರಪೋಸಿಂಗ್ ಇರುತ್ತೆ, ಓಕೆನಾ? ಪ್ರೀ ಪೇಮೆಂಟ್ ಚಾರ್ಜಸ್ ಅಂತ ಒಂದು ಕೂಡ ಇರುತ್ತೆ. ಯಾವುದು ಅಂತ ಅಂದರೆ, ಫ್ಲೋಟಿಂಗ್ ಬಡ್ಡಿ ದರವಾಗಿದ್ದರೆ ಸಾಮಾನ್ಯವಾಗಿ ಯಾವುದೇ ದಂಡ ಇರುವುದಿಲ್ಲ. ಆದರೆ ಸ್ಥಿರ ಬಡ್ಡಿ ದರವಾಗಿದ್ದರೆ ಬಾಕಿ ಮೊತ್ತದ ಮೇಲೆ 2ರಿಂದ 4% ದಂಡ ವಿಧಿಸಲಾಗಿದೆ. ಪ್ರೀ ಪೇಮೆಂಟ್ ಚಾರ್ಜಸ್ ಅಂದರೆ ಇನ್ ಕೇಸ್ ಆಫ್ ನೀವು ನಿಮಗೆ 7ನೇ ತಾರೀಕು ನಿಮ್ಮದು EMI ಕಟ್ಟಾಗುತ್ತೆ, ನಿಮ್ಗೆ 7ನೇ ತಾರೀಕು ಅಕೌಂಟಿಗೆ ಅಮೌಂಟ್ ಬರಲ್ಲ, 8ನೇ ತಾರೀಕು ಕಟ್ಟಾಗುತ್ತೆ ಅಂದರೆ ಅದಕ್ಕೂ ನಿಮಗೆ ಪ್ರೀ ಪೇಮೆಂಟ್ ಚಾರ್ಜಸ್ ಅಂತಲೂ ಇರುತ್ತೆ. ಅದಲ್ಲದೆ ಇನ್ನೊಂದು ಏನು ಅಂದರೆ, ಬ್ಯಾಂಕಲ್ಲಿ ನಿಮಗೆ 20 ಲಕ್ಷ ಅಂದರೆ ಒಂದೇ ಸರಿಗೆ ಕ್ರೆಡಿಟ್ ಅಮೌಂಟು ಅವರು ಹಾಕಲ್ಲ ನಿಮ್ಮ ಅಕೌಂಟಿಗೆ. ಸಮ್ ಪಾರ್ಟ್ ಆಫ್ ಇದು ಮಾಡಿರ್ತಾರೆ, ತ್ರೀ ಪಾರ್ಟ್, ಟೂ ಪಾರ್ಟ್ ಮಾಡಿರ್ತಾರೆ. ಆವಾಗಲೂ ಸಮ್ ಚಾರ್ಜಸ್ಸು ಕಟ್ಟಾಗುತ್ತೆ. ಇತರೆ EMI bounce ಆದರೆ ಅಥವಾ ತಡವಾಗಿ ಕಟ್ಟಿದರೆ ಅದಕ್ಕೆ ಪ್ರತ್ಯೇಕ ದಂಡವಾಗಿರ್ತದೆ. ನೋಡಿ, ನಾನು ಆವಾಗಲೇ ಹೇಳ್ದಂಗೆ EMI ನೀವು ಸೆವೆಂತ್ ಡೇಟ್ ಇರುತ್ತೆ, ನೀವು ಏಯ್ತ್ ಕಟ್ತೀರಾ, ನೈನ್ತ್ ಕಟ್ತೀರಾ ಅಂತ ಅಂದರೆ ನೀವೇನು two three charges cheque bounce ಆಗಿರುತ್ತೆ, ಅದ್ರದ್ದು ಒಂದಿಷ್ಟು ಅಮೌಂಟ್ ಅಂತ ಕಟ್ಟಬೇಕಾಗುತ್ತೆ. ಸೊ ಹಾಗೆಲ್ಲ ಮಾಡ್ಕೋಬೇಡಿ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಹೋಮ್ ಲೋನ್ ತೊಗೋಬೇಕು, ಹೋಮ್ ಮನೆ ಕಟ್ಟಬೇಕು, ಮತ್ತು ಯೋಚನೆ ಮಾಡಿ ಒಂದ್ಸಲಿ ನಿಮ್ಮ ಬ್ಯಾಂಕಲ್ಲಿ ವಿಚಾರಿಸಿ, ಸೀರಿಯಸ್ ಆಗಿ ಡಿಸಿಷನ್ನ ತಗೊಂಡು, ನಿಮಗೆ ಕಟ್ಟೋ ಕೆಪಾಸಿಟಿ ಇದೆ, ಓಕೆ ನಾವು ಕಟ್ಬೋದು, ನಮ್ಮ ಇನ್ಕಮ್ ಸೋರ್ಸ್ ಎಲ್ಲ ನೋಡಿಕೊಂಡು ನಾವು ತೊಗೋಬೇಕು ಅಂತ ಯೋಚನೆ ಮಾಡಿ ತೊಗೊಳ್ಳಿ, ಓಕೆನಾ? ಹಾಗೆ ಹೋಮ್ ಲೋನ್ ಕ್ಯಾಲ್ಕುಲೇಟರ್. ಗೃಹ ಸಾಲ ಪಡೆಯಲು ಅರ್ಜಿ ಹಾಕುವ ಮುನ್ನ ಈ ಕೆಳಗೆ ನೀಡಲಿರುವ home loan EMI calculator ಬಳಸಿ. ತಿಂಗಳಿಗೆ ಎಷ್ಟು ಕಂತು ಬರುತ್ತದೆ ಮತ್ತು ಅದನ್ನು ಕಟ್ಟಲು ನಿಮಗೆ ಸಾಧ್ಯವಿದೆಯೇ ಎಂದು ಖಚಿತಪಡಿಸಿಕೊಂಡು ಮುಂದುವರೆಯಿರಿ, ಓಕೆನಾ? ಸೊ ನಿಮ್ಮ ಕೈಲಿ ಆಗತ್ತಾ ಕಟ್ಟೋದಕ್ಕೆ? ನಿಮ್ಮ ಸ್ಯಾಲ್ರಿ ನೋಡ್ಕೊಳ್ಳಿ ಮತ್ತು ಮನೆ ಖರ್ಚುಗಳನ್ನ ನೋಡ್ಕೊಳ್ಳಿ. ಅದನ್ನೆಲ್ಲ ಕಟ್ಟಾಗಿ ನಿಮಗೆ ಒಂದು 10,000, 15,000 ಉಳಿಯುತ್ತಾ? ಸೊ ಅದನ್ನು ನೀವು EMIಗೆ ಹಾಕ್ಕೊಳ್ಳಿ. ಎಕ್ಸ್ಟ್ರಾ ಸ್ವಲ್ಪ ಇಟ್ಕೊಂಡಿರಿ. ಯಾಕೆ ಅಂದರೆ ಸಮ್ಟೈಮ್ಸು ನಿಮಗೆ ಅಕೌಂಟ್ ಯಾವಾಗಲೂ ನೀವು ಒನ್ ಮಂತ್ EMIನ ಸೇವ್ ಮಾಡಿ ಇಟ್ಕೊಂಡಿರಬೇಕು, ಆಲ್ರೆಡಿ ಅಕೌಂಟಲ್ಲಿ ಇಟ್ಟಿರಬೇಕು. ಇವಾಗ ಈ ಮಂತ್ ನಿಮ್ಗೆ EMI ನಿಮ್ಮ ಸ್ಯಾಲ್ರಿಲಿ ಬರುತ್ತೆ, ಕಟ್ಟಾಗುತ್ತೆ ಅನ್ನೋದಕ್ಕಿಂತ ಮುಂಚೆ ನೀವು ಆಲ್ರೆಡಿ ಅಕೌಂಟಲ್ಲಿ ನೆಕ್ಸ್ಟ್ ಮಂತ್ದು ಅಮೌಂಟ್ನ ಇಟ್ಟಿರಬೇಕು. ಒಂದು EMI ಇಟ್ಟಿರೋದು ತುಂಬ ಒಳ್ಳೆಯದು, ಬೆಸ್ಟು. ನಿಮ್ಗೆ ಯಾವುದೇ ರೀತಿ ಚಾರ್ಜಸ್ ಆಗೋದಿಲ್ಲ. ಇನ್ ಕೇಸ್ ಆಫ್ ನಿಮ್ಮ ಸ್ಯಾಲ್ರಿ ಬರೋದು ಲೇಟ್ ಆಯಿತು, ಈ ಥರ ಏನೇ ಆದ್ರೂ ನಿಮಗೆ ಇಮಿಡಿಯೇಟಾಗಿ ಅದು ಅಕೌಂಟಿಂದ ಕಟ್ಟಾದಾಗ ನಿಮ್ಗೆ ಏನೇ ಪ್ರಾಬ್ಲಮ್ ಆಗೋದಿಲ್ಲ, ಓಕೆನಾ? ಗೃಹ ಸಾಲ ಪಡೆಯಲು ಅರ್ಜಿ ಹಾಕುವ ಮುನ್ನ ಈ ಕೆಳಗೆ ನೀಡಲಾಗಿರೋ home loan EMI calculator ಬಳಸಿ. ತಿಂಗಳಿಗೆ ಎಷ್ಟು ಕಂತು ಬರುತ್ತದೆ ಮತ್ತು ಅದನ್ನು ಕಟ್ಟಲು ನಿಮಗೆ ಸಾಧ್ಯವಿದೆ ಎಂದು ಖಚಿತಪಡಿಸಿಕೊಳ್ಳಿ. ಪದೇ ಪದೇ ಹೇಳ್ತಾ ಇದ್ದೀನಿ. ಸೊ you ಅದನ್ನು ಚೆಕ್ ಮಾಡ್ಕೊಳ್ಳಿ. ಅಂದರೆ ಇವಾಗ ನನಗೆ 25, ಎಕ್ಸಾಂಪಲ್ ಒಂದು ಹೇಳ್ತೀನಿ, ನನಗೆ 25,000 ಸ್ಯಾಲ್ರಿ ಬರುತ್ತೆ, ಓಕೆನಾ? ಸೊ ನಾನು 10,000 ರೂಪಾಯಿ, 10ರಿಂದ 12,000 ರೂಪಾಯಿ ಅಷ್ಟು ಹೋಮ್ ಲೋನ್ ಕಟ್ತಾ ಇದ್ದೀನಿ ಅಂತ ಅಂದರೆ, ನಿಮಗೆ ಅದಕ್ಕೆ ಡಬ್ಬಲ್ ಇರಬೇಕು ನಿಮಗೆ ಸ್ಯಾಲ್ರಿ. ಅಂದರೆ 12 ಪ್ಲಸ್ 12 24,000 ಇರಬೇಕು. ಇನ್ನು ಎಕ್ಸ್ಟ್ರಾ ಬಂದ್ಬಿಟ್ಟು ನಿಮಗೆ ಮನೆ ಖರ್ಚಾಗಿರ್ಬೋದು, ಇಲ್ಲ ಮನೆ ಕಟ್ತಾ ಇದ್ದೀರಾ ಅಂತ ಅಂದರೆ ನಿಮಗೆ ಆ ಅಮೌಂಟು ಔಟ್ಸೋರ್ಸ್ ಏನಾದರೂ ಎಕ್ಸ್ಟ್ರಾ ಬೇಕಾಗುತ್ತೆ, ಏನಾದ್ರು ತೊಗೋದು ಖರ್ಚಿರುತ್ತೆ. ಸಮ್ಟೈಮ್ಸ್ ಬೈಕ್ ಪಂಚರ್ ಆಗುತ್ತೆ, ಅದಕ್ಕೆ ಸ್ವಲ್ಪ ಖರ್ಚಾಗ್ತಿಲ್ಲ, ಸಮ್ಟೈಮ್ಸ್ ಸರ್ವಿಸ್ ಕೊಡಬೇಕಾಗುತ್ತೆ. ಸೊ ಅದಕ್ಕೆ ನೀವು ಸ್ವಲ್ಪ ಸೇವಿಂಗ್ ಮಾಡಿಕೊಂಡು 1 ಮಂತ್ ಎಕ್ಸ್ಟ್ರಾ EMI ಇಟ್ಕೊಂಡು ಮತ್ತು ನಿಮ್ಮ ಎಲ್ಲ ಖರ್ಚು ವೆಚ್ಚಗಳು ಕಳೆದು ನೀವು ಎಷ್ಟು EMI ಕಟ್ಬೋದು ಅನ್ನೋದನ್ನು ಯೋಚನೆ ಮಾಡಿಕೊಂಡು ನೀವು ಗೃಹ ಸಾಲಕ್ಕೆ ಹೋಗ್ಬೋದು. ಹಾಗೆ ನಿಮಗೆ ಏನೇನು ಡಾಕ್ಯುಮೆಂಟ್ಸ್ ಬೇಕು ಅಂತಲೂ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ ಪ್ರತಿಯೊಂದೂ. ಅಂದರೆ ಬ್ಯಾಂಕ್ನವರೇ ಯೂಶ್ವಲಿ ನಿಮಗೆಲ್ಲ ಹೇಳ್ತಾರೆ, ಬಟ್ ಇನ್ನೂ ಬೇಕು ಅಂತಂದರೆ ಒಂದು ನಾನು ನೆಕ್ಸ್ಟ್ ವೀಡಿಯೋ ಮಾಡ್ತೀನಿ, ಅದರಲ್ಲಿ ಪ್ರತಿಯೊಂದು ಡೀಟೇಲ್ಸು ಹಾಕ್ತೀನಿ, ಓಕೆನಾ? So thank you so much. ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ಚಾನಲ್ ಯೂಸ್ ನೋಡ್ತಾ ಇದ್ದೀರಾ, ಎಲ್ಲರಿಗೂ thank you so much ಅಂತ ಹೇಳ್ತಾ ನನ್ನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ಹಾಗೆ ಯಾರೆಲ್ಲ ಶೇರು, ಲೈಕು, ಕಮೆಂಟು ಮಾಡೋಗಿದ್ರೆ ದಯವಿಟ್ಟು ಶೇರ್ ಮಾಡಿ. ಯಾಕಂದರೆ ಬೇರೆ ಯಾರಾದರೂ ಹೋಮ್ ಲೋನ್ ತೊಗೋಬೇಕು ಅನ್ನೋರಿಗೆ ಅವರಿಗೂ ಅಟ್ಲೀಸ್ಟ್ ಗೊತ್ತಾಗುತ್ತೆ. ನಿಮ್ಗೆ ಏನಾದ್ರು ಡೌಟ್ಸ್ ಇದೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಹಾಕಿದ್ರೆ ನಾನು ನಿಮಗೆ ಆನ್ಸರ್ ಮಾಡ್ತೀನಿ, ಆಯಿತಾ? ಸೊ ಹೋಮ್ ಲೋನ್ ತೊಗೊಳ್ಳೋರು ದಯವಿಟ್ಟು ಒಂದು ಸಲ ಬ್ಯಾಂಕ್ಗೆ ಹೋಗಿ ಯೋಚನೆ ಮಾಡಿ, ಹಾಗೆ ನಿಮ್ಮ ಇನ್ಕಮ್ಗೂ ಅದಕ್ಕೂ ಮ್ಯಾಚ್ ಆಗುತ್ತಾ, ನಾವು ಮುಂದುವರಿಬೋದು ಅಂತ ಯೋಚನೆ ಮಾಡಿ ಡಿಸೈಡ್ ಮಾಡಿ, ಓಕೆನಾ? Thank you so much ಅಂತ ಹೇಳ್ತಾ ನನ್ನ ವೀಡಿಯೋನ ಮುಗಿಸ್ತಾ ಇದ್ದೀನಿ.